ಬೊಮ್ಮನಹಳ್ಳಿ ಕ್ಷೇತ್ರದ ಎಚ್ಎಸ್ಆರ್ ಲೇಔಟಿನಲ್ಲಿ ಯುವಕರ ಆಶಾಕಿರಣ ಯುವ ವಕೀಲ ಅನಿಲ್ ರೆಡ್ಡಿ ಮಾತನಾಡಿ, ಬೆಂಗಳೂರು ವಕೀಲರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ವಿವೇಕ್ ಸುಬ್ಬಾರೆಡ್ಡಿರವರಿಗೆ ಎಚ್ಎಸ್ಆರ್ ಆಗ್ನೇಯ ವಿಭಾಗ ವಕೀಲರ ವೇದಿಕೆ ಸಭೆ ಕರೆದು ಅವರಿಗೆ ಸನ್ಮಾನ ಮಾಡಿ, ಅವರು ಕಳೆದ ಸಾಲಿನಲ್ಲಿ ಅಧ್ಯಕ್ಷರಾಗಿದ್ದಾಗ ವಕೀಲರಿಗೋಸ್ಕರ ಬಹಳಷ್ಟು ಸೇವೆಗಳನ್ನು ಮಾಡಿದ್ದಾರೆ. ಮುಂದೆಯೂ ಸಹ ಇವರನ್ನು ಗೆಲ್ಲಿಸಿ ಎಂದು ಸದಸ್ಯರಲ್ಲಿ ಮನವಿ ಮಾಡಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅನಿಲ್ ಎಸ್ ರೆಡ್ಡಿ ಅಂತ, HSR ಬಡಾವಣೆಯ ವಕೀಲ. ಏನ್ ನಾವು ಕಾನೂನು ವಿದ್ಯಾರ್ಥಿಯಾಗಿರೋ ಟೈಮಲ್ಲೇ ನಾವು ಇಂಟರ್ನ್ಶಿಪ್ ಮಾಡಬೇಕು ಮತ್ತೆ ಬೇರೆ ಬೇರೆ DLSA ಅಂತ ಕಾರ್ಯಕ್ರಮ ಮಾಡಿದಾಗ ನಮ್ಗೆ ವಿವೇಕ್ ರೆಡ್ಡಿ ಸರ್ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಏನಂತ ಹೇಳಿದ್ರೆ, ಯುವ ವಕೀಲರಿಗೆ ಬೇಕಾದಂತ ಕಾಲೇಜ್ಗಳಲ್ಲಿ ಅನೇಕ ಸಮಸ್ಯೆಗಳಿತ್ತು. ಯಾಕಂದ್ರೆ ನಾವು ಕಾಲೇಜಲ್ಲಿ ಕಲಿಯೋದೇ ಬೇರೆ ಇತ್ತು, ಇಲ್ಲಿ ಪ್ರಾಕ್ಟಿಕಲ್ ಬಂದಾಗ ಬೇರೆನೇ ಇತ್ತು. ಎಷ್ಟೋ ಲೀಗಲ್ ವರ್ಡ್ಸ್ ನಮ್ಗೆ ಗೊತ್ತಿದ್ದಿಲ್ಲ. ಅಂಥವ್ರಿಗೆಲ್ಲ ಯುವ ವಕೀಲರಿಗೆ ಸ್ಪೆಷಲ್ ಆಗಿ ಇವರು ಕಾನ್ಫರೆನ್ಸ್ಗಳು ಮಾಡ್ತಾ ಇದ್ರು. ಆಮೇಲೆ ಇವ್ರು ಏನ್ ಮಾಡ್ತಾ ಇದ್ರು, ನಮ್ಗೆ ಸೆಮಿನಾರ್ಗಳು ಮಾಡ್ತಾ ಇದ್ರು. ಅಂತದೆಲ್ಲ ಅಟೆಂಡ್ ಮಾಡಿದಾಗ, ಓ, ಲೀಗಲ್ ವರ್ಡ್ಸ್ ಎಲ್ಲ ಇದಿದೆಯಾ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ವಿ, ಆಗ ನಾವು ಸರ್ ಮಾರ್ಗದರ್ಶನದಲ್ಲಿ ನಾವು ಒಂದು ಯೂನಿಯನ್ ಮಾಡ್ಕೊಂಡ್ವಿ. ಕರ್ನಾಟಕ ಸ್ಟೇಟ್ ಲಾ ಕಾಲೇಜ್ ಯೂನಿವರ್ಸಿಟಿ ಇದು ಮಾಡ್ಕೊಂಡಾಗ ಅಲ್ಲಿ ನಮ್ಗೆ ಸುಮಾರು ನನ್ನಂತ ಕಾನೂನು ವಿದ್ಯಾರ್ಥಿಗಳು ಇವತ್ತಿನ ಬಂದಾಗ, ನಾವೆಲ್ಲ ಇವತ್ತೇನಕ್ಕೆ ಓಡಾಡ್ತಾ ಇರೋದು ಅಂತ ಹೇಳಿದ್ರೆ, ನಮ್ಗೆ ಹಗಲು ರಾತ್ರಿ ಯಾವಾಗ ಫೋನ್ ಮಾಡಿದ್ರು ಫೋನ್ ಅಟೆಂಡ್ ಮಾಡ್ತಾರೆ. ಅವರು ವ್ಯಕ್ತಿ, ಜಾತಿ, ಧರ್ಮ ಅಂತ ಯಾವತ್ತೂ ನೋಡಿಲ್ಲ. ನಾನು ತುಂಬಾ ಅವ್ರಿಗೆ ಕಿರಿಯ ಆದ್ರೂ ಕೂಡ ನಮ್ಮನ್ನ ಪ್ರೀತಿನ ಅಣ್ಣ ಅಂತ ಮಾತಾಡ್ತಾರೆ. ಅದು ಅವ್ರು ನಮ್ಗೆ ಕೊಡ್ತಾ ಇರುವಂತ ಒಂದು ಗೌರವ. ಆ ವ್ಯಕ್ತಿತ್ವಕ್ಕೆ ನಾವೆಲ್ಲ ಶರಣರಾಗ್ಬಿಟ್ಟಿದ್ರಿ. ಬೇರೆ ಇನ್ನೇನಿಲ್ಲ ಅವ್ರ ಹತ್ರ. ಅವ್ರ ಹತ್ರ ಬೇರೆ ಎಲ್ಲ ಮನುಷ್ಯನ್ಗೆ ಏನ್ ಬೇಕು ಅಷ್ಟೇ ಇರೋದು ಅವ್ರಿಗೂ. ಅವ್ರ ಹತ್ರ ಎಷ್ಟ ಏನಿಲ್ಲ. ಬಟ್ ಅವ್ರ ಹತ್ರ ಇರೋ ವ್ಯಕ್ತಿತ್ವನ ಯಾರು ಕೊಂಡ್ಕೊಳಕ್ಕಾಗಲ್ಲ. ಕೆಲವರೆಲ್ಲ ನಮ್ಮನ್ನ ಹೆಂಗ್ ಕರೀತಾರೆ ಅಂದ್ರೆ, ಬಾರ ಇಲ್ಲಿ ಅಂತ ಕರೀತಾರೆ. ಇವ್ರು ಹಂಗಲ್ಲ, ಅಣ್ಣ ಬಾ ಇಲ್ಲಿ ಅಂತಾರೆ. ಆ ಒಂದು ಪ್ರೀತಿಗೆ ಇವತ್ತೊಂದು ನಾವೆಲ್ಲ ಇಷ್ಟು ಜನ ಸೇರಿ ಮಾಡ್ತಾ ಇದ್ರೆ ಅಂದ್ರೆ, ಮುಂದಿನ ದಿನಗಳಲ್ಲಿ ನಮ್ಮಂತ ಯುವ ವಕೀಲರಿಗೆ ಮತ್ತಷ್ಟು ನೆರಳಾಗಿರ್ತಾರೆ. ಮಾರ್ಗದರ್ಶಕ ಬೇರೆ, ನೆರಳಾಗಿರ್ತಾರೆ. ಆ ನೆರಳಲ್ಲಿ ಚಿಕ್ಕ ಚಿಕ್ಕ ಗಿಡಗಳು ಬೆಳೆಯೋ ತರ ಇರೊಂದು ಆಲದ ಮರ ನಮ್ಮ ವಕೀಲರಿಗೆ. ಅವ್ರಿಗೆ ಭಗವಂತ ಮುಂದಿನ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಗೆದ್ದು ಬರ್ತಾರೆ ಅಂತ ಒಂದು ನನ್ನ ನಂಬಿಕೆ ಇದೆ. ಗೆದ್ದೇ ಗೆಲ್ತಾರೆ. ಅದಕ್ಕೆ ನಾವು ಕೂಡ ಎಲ್ಲಾ ರೀತಿಯಲ್ಲ ಪ್ರಚಾರ ಮಾಡ್ತಾ ಇದೀರಿ. ವಿವೇಕ್ ಸರ್ಗೆ ನಾನು ತಮ್ಮೆಲ್ಲರ ಮೂಲಕ ಶುಭ ಕೊಡ್ತಾ, ಏನು ಇವತ್ತು ಹೊಸದಾಗಿ ಯುವ ವಕೀಲರು ನೋಂದಣಿಯಾಗಿ ಮೊದಲನೇ ಸಾರಿಗೆ ಮತದಾನ ಮಾಡ್ತಾರೆ, ದಯವಿಟ್ಟು ವ್ಯಕ್ತಿ ನೋಡಿ. ಅದೇ ರೀತಿ ಯಾರೋ ಹೇಳುವಂತ ಅಪಪ್ರಚಾರಕ್ಕೆ ಕಿವಿ ಕೊಡಬೇಡಿ. ನಾವೆಲ್ಲ ಸೇರಿ ಈ ಬಾರಿ ವಿವೇಕ್ ಸರ್ನ ಗೆಲ್ಸ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರನ್ನ ಕೈನ ಮತ್ತಷ್ಟು ಬಲಪಡಿಸೋಣ. ಧನ್ಯವಾದಗಳು.